ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮೃತ ಸಾಲುಮರದ ತಿಮ್ಮಕ್ಕ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಕಚೇರಿಯಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಒಂದು ನಿಮಿಷ ಮೌನಾಚರಣೆ ನಡೆಸಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅಶೋಕ್ ಕೆಂಪನಹಳ್ಳಿ ಅವರು ಮಾತನಾಡಿ, ಇಂದು ತಿಮ್ಮಕ್ಕನವರು ನಮ್ಮನ್ನು ಅಗಲಿದ್ದರು. ಅವರ ಪರಿಸರ ಪ್ರೇಮ ಅವರನ್ನ ಚಿರಸ್ಥಾಯಿಯಾಗಿಸಿದೆ. ಅಗಲಿದ ಮಹಾಚೇತನಕ್ಕೆ ನನ್ನ ನಮನಗಳು. ಸಾಲುಮರದ ತಿಮ್ಮಕ್ಕನವರ ನಿಧನದಿಂದ ಈ ರಾಜ್ಯ ಬಡವಾಗಿದೆ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಎಂದು ಪ್ರಾರ್ಥಿಸಿ ಮಾತನಾಡಿದರು.
ನಾಡಿನ ತಾಯಿ, ಇಡೀ ಕರ್ನಾಟಕಕ್ಕೆ ಹೆಸರಾದಂಥ ಸಾಲುಮರದ ತಿಮ್ಮಕ್ಕನವ್ರನ್ನ ಕರ್ನಾಟಕ ಕಳ್ಕೊಂಡು ಒಂದು ರೀತಿಯ ತಬ್ಬಲಿಯಾಗಿದೆ. ನಿಜಕ್ಕೂ ಇವತ್ತು ನಾವೆಲ್ಲರೂ ಕೂಡ ನಮ್ಮನೆ ಅಂಗಳದಲ್ಲಿ ಒಂದು ಗಿಡ ನೆಡಲಿಕ್ಕೆ ನಮಗೆ ಸೋಂಬೇರಿತನ ಇದೆ. ಆದರೆ ನಾಡಿನ ಉದ್ದಗಲಕ್ಕೂ ಮರ ಗಿಡಗಳನ್ನ ನಟ್ಟಿ ಅದಕ್ಕೆ ಲಾಲನೆ ಪಾಲನೆ ಮಾಡಿ ತನ್ನ ಮಕ್ಕಳು ಬೆಳೆಸಿದ ರೀತಿಯಲ್ಲಿ ಮರಗಳನ್ನು ಬೆಳೆಸಿ ಇಡೀ ನಾಡಿಗೆ ಮತ್ತು ದೇಶಕ್ಕೆ ಮಾದರಿಯಾದ ಸಾಲುಮರದ ತಿಮ್ಮಕ್ಕ ಅವ್ರನ್ನ ಕಳ್ಕೊಂಡಂಥ ನಾವೆಲ್ಲ ಇವತ್ತು ದುಃಖಪಡಿತರಾಗಿ ದುಃಖವನ್ನು ಪಡ್ತಾ ಇದ್ದೇವೆ. ಕಾರಣ ಇಷ್ಟೇ, ಇಡೀ ದೇಶಕ್ಕೆ ಮಾದರಿಯ ತಾಯಿ ಸಾಲುಮರದ ತಿಮ್ಮಕ್ಕ. ಹಾಗಾಗಿ ಅವರಿಗೆ ಹಲವು ಬಿರುದುಗಳು ಬಂದಿವೆ. ಇವತ್ತು ಸಾಲುಮರದ ತಿಮ್ಮಕ್ಕ ಅಂತ ಹೇಳಿದ್ರೆ ವೃಕ್ಷ ಮಾತೆ, ಪ್ರಕೃತಿಯ ಮಾತೆ, ಹೀಗೆ ಹತ್ತು ಹಲವು ಬಿರುದುಗಳನ್ನ ಪಡೆದಂಥ ತಾಯಿ ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುವ ವಿಚಾರದಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕ ಕಚೇರಿಯಲ್ಲಿ ಅವರಿಗೆ ಪುಷ್ಪ ನಮನ ಮಾಡೋದ್ರ ಮುಖಾಂತರ ಹಾಗೆ ಅವರ ಹೆಸರಿನಲ್ಲಿ ಒಂದಷ್ಟು ಗಿಡಗಳ ನೆಡುವ ಕಾರ್ಯಕ್ರಮವನ್ನು ಕೂಡ ಹಾಕೊಂಡಿದ್ದೇವೆ. ಗಿಡ ನಟ್ಟಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಇದೆ ಕರ್ನಾಟಕ ರಕ್ಷಣಾ ವೇದಿಕೆ.
ನಮ್ಮನ್ನೆಲ್ಲ ಅಗಲಿರುವ ನಾಡು ಕಂಡಂತಹ ವಿಶ್ವಕ್ಕೆ ಮಾದರಿಯಾದಂತಹ ಲಕ್ಷಾಂತರ ಗಿಡಗಳನ್ನು ನೆಟ್ಟಿ ಅದನ್ನು ಪೋಷಣೆಯನ್ನು ಮಾಡಿ ಅದರ ಚಿಗುರಿಂದ ದೊಡ್ಡ ಮರವಾಗಿ ಹೆಮ್ಮರವಾಗಿ ಬೆಳೆಯುವ ತನಕ ಅದರ ಆರೈಕೆಯನ್ನು ಮಾಡಿದಂತಹ ನಮ್ಮೆಲ್ಲರ ನಾಡು ಕಂಡಂತಹ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರು ಇವತ್ತು ವಿಧಿವಶ ಆಗಿದ್ದಾರೆ. ಅವರ ಕೆಲಸವನ್ನು ನಾವ್ಯಾರೂ ಮಾಡಲಿಕ್ಕಾಗಲ್ಲ. ಇವತ್ತಿನ ಕಾಲದಲ್ಲಿ ತನ್ನ ಮನೆಯಲ್ಲಿ ತನ್ನ ಮಕ್ಕಳನ್ನೇ ಸಾಕೋದು ಕಷ್ಟ ಜನಗಳು. ಅಂಥ ಒಂದು ಇವತ್ತಿನ ಕಾಲಘಟ್ಟದಲ್ಲಿ ಅವರು ಲಕ್ಷಾಂತರ ಮರಗಳನ್ನು ನಟ್ಟು ಗಿಡಗಳನ್ನು ನಟ್ಟಿದ್ದಲ್ಲೇ ಅದನ್ನು ಪೋಷಣೆ ಮಾಡಿ ದೊಡ್ಡ ಹೆಮ್ಮರವಾಗಿ ಬೆಳೆಯುವಷ್ಟು ತನಕ ಅವರು ಕಾಪಾಡ್ಕೊಂಬಂದು ಇವತ್ತು ನಾಡಿಗೆ ನೈಸರ್ಗಿಕವಾಗಿ ಇವತ್ತು ಅವರು ಸೇವೆಯನ್ನು ಸಲ್ಲಿಸಿ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ.
ಸಾಲುಮರದ ತಿಮ್ಮಕ್ಕನ ಕೀರ್ತಿ ಅಪಾರವಾದದ್ದು. ಅವರಂತೆ ನಾವು ನಡಿಬೇಕು. ಮತ್ತು ಯಾರೂ ಒಂದು ಗಿಡ ಮನೇಲಿ ನೆಡೋಕ್ಕೆ ಕಷ್ಟ ಇದೆ. ಈಗ ಅವರು ಹಲವಾರು ಸಾವಿರಾರು ಮರಗಳನ್ನು ನೆಟ್ಟು ಎಂಥ ಪೋಷಣೆ ಮಾಡಿದ್ದಾರೆ ಅಂದರೆ, ಅವರು ಸುಮಾರು 800ಕ್ಕಿಂತ ಹೆಚ್ಚು, 8,000ಕ್ಕಿಂತ ಹೆಚ್ಚು ಮರಗಳನ್ನು ನೆಟ್ಟು ಅವರು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ರಾಷ್ಟ್ರದಲ್ಲೇ ಕೊಟ್ಟಿದ್ದಾರೆ. ಅವರಂಥ ವ್ಯಕ್ತಿಗಳು ನಾವು ಆಗಬೇಕು, ಮುಂದಿನ ಪ್ರಜೆಗಳು ಆಗಬೇಕು ಅನ್ನೋದು ನನ್ನ ಆಸೆ ಇದೆ.
ಇವತ್ತು ಸಾಲುಮರದ ತಿಮ್ಮಕ್ಕನವ್ರನ್ನ ಕಳ್ಕೊಂಡು ಇಡೀ ದೇಶ ಅಲ್ಲ, ಪ್ರಪಂಚನೇ ನಷ್ಟ ಹೊಂದಿದೆ. ಅವರು 114ನೇ ವಯಸ್ಸು. ಆ ವಯಸ್ಸಲ್ಲೂ ಅವರ ಹಿರಿಮೆ, ಅವರ ಹುಮ್ಮಸ್ಸು ನೋಡಿ ನಾವು ಯುವ ಪೀಳಿಗೆಯವರು ಕಲಿಬೇಕಾಗಿದೆ. ಎಷ್ಟೋ ಸಾವಿರ ಮರಗಳನ್ನು ನೆಟ್ಟಿದ್ದಾರೆ. ನೆಟ್ಟಿದ್ದಲ್ದೇ ಎಷ್ಟೋ ಕಿಲೋಮೀಟ್ರು ಗಟ್ಟಲೆ ಅವರು ನೀರನ್ನ ಹೊತ್ತು ತಂದು ಅದಕ್ಕೆ ಪಾಲನೆ ಪೋಷಣೆ ಮಾಡಿದ್ದಾರೆ. ಅದು ಇವಾಗ ಹೆಮ್ಮರವಾಗಿ ಬೆಳೆದು ಅದೆಷ್ಟೋ ಹಣ್ಣುಗಳು, ಹೂವುಗಳು ಎಲ್ಲ ಕೊಟ್ಟಿದೆ.
ಗಾಳಿ, ಶುದ್ಧವಾದ ಗಾಳಿ,
ಶುದ್ಧವಾದ ಗಾಳಿ ಕೊಟ್ಟಿದೆ ನಮಗೆ ಸೇವನೆ ಮಾಡೋಕ್ಕೆ.
ಪಕ್ಷಿಗಳಿಗೆ.
ಪಕ್ಷಿಗಳಿಗೆ ಎಷ್ಟೋ ಲಕ್ಷಾಂತರ ಪಕ್ಷಿಗಳು ಅದರಲ್ಲಿ ವಾಸವಾಗಿದೆ.
ಈ ಸಂದರ್ಭದಲ್ಲಿ ಕೋಟೆ ಮಲ್ಲೇಶ್, ಕುಮಾರ್ ಶೆಟ್ಟಿ, ಮುನ್ನಾ, ಸಾದಿಕ್, ಇರ್ಷಾದ್, ಮಂಜಣ್ಣ, ಶಾಂತಕುಮಾರ್, ಭರತ್, ಪೂರ್ಣಿಮಾ, ಶೈಲಾ ಬಸವರಾಜ್, ಅನ್ನಪೂರ್ಣ, ಸಂಗೀತ, ಸುಜಾತ, ಮೇಘನ ಉಪಸ್ಥಿತರಿದ್ದರು.